ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮದ ದುರ್ಗಾಪರಮೇಶ್ವರಿ ಜಟಗರಾಯ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಚಂದಾವರ ಗ್ರಾಮದ ದುರ್ಗಾಪರಮೇಶ್ವರಿ ಜಟಗರಾಯ ದೇವಸ್ಥಾನದಲ್ಲಿ ನವರಾತ್ರಿ ನಿಮಿತ್ತ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ವಿಜಯ ದಾಮೋದರ ನಾಯ್ಕ ಹಾಗೂ ದೀಪಕ ಭಟ್ ಕೂಜಳ್ಳಿ ಅವರ ತಬಲಾ ಸಾತ್ನೊಂದಿಗೆ ಭಜನಾ ಕಾರ್ಯಕ್ರಮ ನಡೆಯಿತು. ಸೆಪ್ಟೆಂಬರ್ ಇಪ್ಪತ್ಮೂರರಂದು ಉಮೇಶ್ ಕೃಷ್ಣ ನಾಯ್ಕರವರ ಪೂಜಾ ಸೇವೆ ನಡೆಯಿತು. ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಗಣೇಶ್ ನಾಗಪ್ಪ ನಾಯ್ಕರವರ ಪೂಜಾ ಸೇವೆ ನಡೆಯಿತು. ಪ್ರತಿನಿತ್ಯ ಐದು ಮೂವತ್ತರಿಂದ ಆರು ಮೂವತ್ತರವರೆಗೆ ಮಾತೆಯರಿಂದ ಕುಂಕುಮಾರ್ಚನೆಯನ್ನ ನಾಗೇಶ್ ಭಟ್ ಚಂದಾವರ ಹಾಗೂ ರಾಜೇಶ್ ಗುನ್ಗಾರ್ ಅವರ ನೇತೃತ್ವದಲ್ಲಿ ನೆರವೇರಿತು. ನೂರಾರು ಮಾತೆಯರು ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡು ಭಕ್ತಿ ಸಮರ್ಪಿಸಿದರು. ಚಂದಾವರ ಗ್ರಾಮದ ಚಿಕ್ಕ ಮಕ್ಕಳು ಪ್ರತಿನಿತ್ಯ ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೆ ರಾಮತಾರಕ ಮಂತ್ರ, ಭಗವದ್ಗೀತೆ ಪಠಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ಸೆಪ್ಟೆಂಬರ್ ಇಪ್ಪತ್ತೈದರಂದು ಜಿಎಲ್ ನಾಯ್ಕ್, ರಾಜೀವ್ ಪಿ ನಾಯ್ಕ್ ಮತ್ತು ಎಲ್ಪಿ ನಾಯ್ಕ್ ಅವರ ಪೂಜೆ ಜರುಗಿತು. ಸೆಪ್ಟೆಂಬರ್ ಇಪ್ಪತ್ತಾರರಂದು ಗಣಪತಿ ಕೇಶವ ನಾಯ್ಕರವರ ಪೂಜೆ ನಡೆಯಿತು. ಇದೇ ದಿನ ಕುಮಟಾದ ನಾದಶ್ರೀ ಕಲಾಕೇಂದ್ರದ ವಿದೂಷಿ ನಯನಾ ಪ್ರಭುರವರ ಶಿಷ್ಯರಿಂದ ಭರತನಾಟ್ಯ ಪ್ರದರ್ಶನ ನಡೆಯಿತು. ಶ್ರೀ ದುರ್ಗಾದೇವಿ ಮಹಾತ್ಮೆಯ ರೂಪಕ ಭಕ್ತಾದಿಗಳನ್ನು ರಂಜಿಸಿತು. ಸೆಪ್ಟೆಂಬರ್ ಇಪ್ಪತ್ತೇಳರಂದು ಅರ್ಚಕರಾದ ರಾಜೇಶ್ ಗುನ್ಗಾರ್ ಅವರು ನಾಗಪ್ಪ ಮಡಿವಾಳ, ಮೇಘನಾ ರವಿ ನಾಯ್ಕ್ ಬೆಂಗಳೂರು, ಚಂದ್ರಶೇಖರ ಗೌಡ ವಡಗೇರೆ, ರಾಘವೇಂದ್ರ ಸುಧಾಕರ ನಾಯ್ಕ್, ಚಂದ್ರಶೇಖರ ನಾಯ್ಕ್, ಕುಮಾರ್ ನಾಗರಾಜ್ ಬಲಿಯ ಗೌಡ ವಡಗೇರೆ ರವರ ಪೂಜಾ ಸೇವೆ ನಡೆಯಿತು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ರೋಹಿದಾಸ್ ಯಶವಂತ ನಾಯ್ಕ್ ಚಂದಾವರ ಇವರ ಕುಟುಂಬದವರ ಪೂಜೆ ನಡೆಯಿತು. ಇದೇ ದಿನ ಅಶೋಕ್ ಡಿ ನಾಯ್ಕ್ ನಿರ್ದೇಶನದ ಹೃದಯ ದೇಗುಲ ಐತಿಹಾಸಿಕ ನಾಟಕ ಪ್ರದರ್ಶನಗೊಂಡಿತು. ಗೌರೀಶ್ ಯಾದಿಯವರ ಸಂಗೀತ, ಮಾರುತಿ ನಾಯ್ಕ್ ಕೂಜಳಿಯವರ ಹಾಡು, ಮಹಾಬಲೇಶ್ವರ ಹೆಗಡೆ ಚಂದಾವರ, ರಾಮಚಂದ್ರ ಶೆಟ್ಟಿ ಶೇಡಿಮನೆ, ಶ್ರೀಕಾಂತ್ ಆಚಾರ್ಯ, ಶಂಕರ ಕೆ ಅಡಿಗುಂಡಿ, ಭಗೀರಥ ಎಂ, ಮಹಾದೇವ ಎಸ್ ರವರು ಮನಮೋಹಕವಾಗಿ ಅಭಿನಯಿಸಿದರು. ಶಾಂತಿಕಾ ಪರಮೇಶ್ವರಿ ನಾಟ್ಯ ಹಾಗೂ ಸಾಂಸ್ಕೃತಿಕ ಸಂಘ ಕೂಜಳ್ಳಿ, ತಾಲೂಕು ಕುಮಟಾರವರ ಸಾರಥ್ಯದಲ್ಲಿ ಪ್ರದರ್ಶನಗೊಂಡಿತು. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಗಣಪತಿ ದೇವಪ್ಪ ನಾಯ್ಕ್, ರಮೇಶ್ ಆಚಾರ್ಯವರ ಪೂಜಾ ಸೇವೆ ನಡೆಯಿತು. ಸೆಪ್ಟೆಂಬರ್ ಮೂವತ್ತರಂದು ಮಂಜುನಾಥ ಆಚಾರಿ, ಶೇಷು ಮಡಿವಾಳ ಮತ್ತು ಎಚ್ ಎನ್ ದಿನೇಶ್ ರವರ ಪೂಜಾ ಸೇವೆ ನೆರವೇರಿತು. ನವರಾತ್ರಿ ಉತ್ಸವದ ಪ್ರತಿದಿನ ನೂರಾರು ಭಕ್ತರು ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಪ್ರಸಾದ ಭೋಜನ ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಅಕ್ಟೋಬರ್ ಒಂದರಂದು ಮಹಾನವಮಿಯ ನಿಮಿತ್ತ ಗಂಗಾಧರ ಉಮೇಶ್ ನಾಯಕ್ ಕುಮಟಾ ಕುಟುಂಬದವರ ಪೂಜೆ ನಡೆಯಿತು. ಮುತ್ತೈದೆಯರಿಗೆ ಅನ್ನ ಪ್ರಸಾದ ಭೋಜನ ವಿಶೇಷವಾಗಿತ್ತು. ಕುಮಾರಿ ಸಂಕೇತ ಮತ್ತು ಸುಷ್ಮಿತಾ ಸತೀಶ್ ನಾಯ್ಕ್ ಹಳದಿಪುರರವರಿಂದ ಯಕ್ಷಗಾನದ ಕುಣಿತ ಪ್ರದರ್ಶಿಸಲ್ಪಟ್ಟಿತು. ಅಕ್ಟೋಬರ್ ಎರಡರಂದು ಕಮಲಾಕರ ರಘುನಾಥ ನಾಯ್ಕ್ ಕಟ್ಟೆಮನೆ ಕುಟುಂಬದವರ ಪೂಜೆ ನಡೆಯಿತು. ದಸರಾ ಹಬ್ಬದ ನಿಮಿತ್ತ ಯುವಕರಿಗಾಗಿ ಸಂಘಟಿಸಲಾದ ಹಗ್ಗಜಗ್ಗಾಟ ಸ್ಪರ್ಧೆಯಲ್ಲಿ ಅರುಣರಾಮ ಆಚಾರಿ ನೇತೃತ್ವದ ತಂಡ ಪ್ರಥಮ ಸ್ಥಾನ ಪಡೆಯಿತು. ಮಕ್ಕಳಿಗೆ ಲಿಂಬು ಚಮಚ, ಬಾಂಬೆ ಬ್ಲಾಸ್ಟ್ ಪಂದ್ಯ ನಡೆಯಿತು. ಪುರುಷರ ಗೋಣಿಚೀಲ ಓಟ ನೋಡುಗರ ಮನಸೂರೆಗೊಂಡಿತು. ಮಹಿಳೆಯರಿಗಾಗಿ ನಡೆದ ಸಂಗೀತ ಕುರ್ಚಿ ಸ್ಪರ್ಧೆಯಲ್ಲಿ ಸರಸ್ವತಿ ನಾರಾಯಣ ನಾಯ್ಕ್ ಪ್ರಥಮ, ಸಂಧ್ಯಾ ಕಿಶೋರ್ ಚಂದಾವರ್ಕರ್ ದ್ವಿತೀಯ, ರಾಧಾ ಜಯಕರ ಹೆಗಡೆ ತೃತೀಯ ಸ್ಥಾನ ಪಡೆದರು. ಖ್ಯಾತ ಹಿಂದೂಸ್ತಾನ ಗಾಯಕರಾದ ಚಿನ್ಮಯ್ ಹೆಗಡೆ ಗುಡ್ಡಿಬಾಳರವರ ಭಜನೆ ಭಕ್ತರ ಮನಸೂರೆಗೊಂಡಿತು. ಅಕ್ಷಯ್ ಹೆಗಡೆ ತಬಲಾ ಸಾಥ್ ನೀಡಿದರು. ರವಿ ಹೆಗಡೆ ಅರೆಗೊಂಗಡಿ ಕೊಳಲು ನುಡಿಸಿದರು. ಶ್ರೀದೇವರ ಶರನ್ನವರಾತ್ರಿ ಉತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡಿತು. Canara plus news, Kumta.